ಸಂಯೋಗ ರಾಸಾಯನಿಕ ಕ್ರಿಯೆ. See, combination reaction, combination reaction. In general formula, combination reaction A plus B is equal to AB. ಒಂದಕ್ಕಿಂತ ಹೆಚ್ಚು ಪ್ರತಿವರ್ತಕಗಳು ರಾಸಾಯನಿಕವಾಗಿ ವರ್ತಿಸಿ ಒಂದೇ ಒಂದು ಸಂಯುಕ್ತವನ್ನ ಉತ್ಪನ್ನವಾಗಿ ನೀಡ್ತಕ್ಕಂಥ ಕ್ರಿಯೆಯನ್ನ ನಾವು ರಾಸಾಯನಿಕ ಸಂಯೋಗ ಕ್ರಿಯೆ ಎಂದು ಕರೆಯುತ್ತೇವೆ. ಫಾರ್ ಎಕ್ಸಾಂಪಲ್, ಇದ್ದಿಲು ಪ್ಲಸ್ ಆಮ್ಲಜನಕ ಏನ್ ಸಿಗುತ್ತೆ? ಕಾರ್ಬನ್ ಡೈಆಕ್ಸೈಡ್ ಸಿಗುತ್ತೆ. ಇದು simple example. Next, see, magnesium plus oxygen gives rise to magnesium oxide. See, magnesium oxide. This is the best reaction we have used in the combination reaction in our class. Magnesium plus oxygen, magnesium oxide. ನಿಮಗೆ ಗೊತ್ತಿರ್ಬೋದು, ಒಂದು ಆಕ್ಟಿವಿಟಿ ಮಾಡೋಣ. See, magnesium is a reactive metal. ಈ ಸೆಕೆಂಡ್ ಗ್ರೂಪಲ್ಲಿ ಬರ್ತಕ್ಕಂಥ ಒಂದು ಲೋಹ ಆಗಿರ್ತದೆ ಮೆಗ್ನೀಷಿಯಂ. ಸಿ, ಮೆಗ್ನೀಷಿಯಂ ರಿಬ್ಬನ್ ಅಂತ ಕರಿತೀವಿ. ಮೆಗ್ನೀಷಿಯಂ ಯಾವ 12 electrons, 2 8 plus 2. Magnesium ಏನು ಮಾಡುತ್ತೆ? They give 2 electrons, magnesium 2 plus, plus 2 electrons they give. So in the meantime, oxygen has 16 electron, 2 8 6. They accept 2 electron, accept 2 electrons. Oxygen become 2 minus. Oxygen becomes 2 minus. This is the ionization reaction, ಅಯಾನೀಕರಣ ಕ್ರಿಯೆ. ಮೆಗ್ನೀಷಿಯಂ ಆಕ್ಸಿಜನ್ ಜೊತೆ ವರ್ತಿಸಿ ಹೇಗೆ ಆಗ್ತದೆ ಅನ್ನೋದನ್ನ ಈ ಒಂದು ಸಿಂಪಲ್ ಎಕ್ಸಾಂಪಲ್ ನಾವು ಹೇಳೋದು ರಿಯಾಕ್ಷನ್ ಅಲ್ಲಿ ಹೇಳ್ಬೋದು. See, this is enthalpy of reaction ಅಥವಾ ಅಯನೈಸೇಷನ್ ರಿಯಾಕ್ಷನ್ ಅಂತ ಕರಿತೀವಿ. Ionization reaction. See, magnesium balance ಮಾಡೋದಾದ್ರೆ 2 magnesium ಒಂದು ಆಕ್ಸಿಜನ್ ಅಣುವಿನೊಂದಿಗೆ ವರ್ತಿಸಿ ಎರಡು ಮೆಗ್ನೀಷಿಯಂ ಆಕ್ಸೈಡ್ ಘನರೂಪದ ವಸ್ತುವನ್ನು ಕೊಡ್ತದೆ. ನಾವು ಇದೊಂದು ಆಕ್ಟಿವಿಟಿ ಮಾಡೋಣ. ಆಕ್ಟಿವಿಟಿ ಮಾಡೋಕ್ಕಿಂತ ಮುಂಚೆ ಈ ಮೆಗ್ನೀಷಿಯಂ ರಿಬ್ಬನ್ ಅನ್ನ ಮರಳು ಕಾಗದದಿಂದ ಚೆನ್ನಾಗಿ ತಿಕ್ಕಿ ಒರೆಸ್ಬೇಕು. ಯಾಕೆಂದ್ರೆ this is highly reactive metal, ಅತ್ಯಂತ ಕ್ರಿಯಾಕಾರಿ ಲೋಹ ಆಗಿರೋದ್ರಿಂದ ಈ ರಿಬ್ಬನ್ ಆಕ್ಸಿಜನ್ ಜೊತೆ ಸುಲಭವಾಗಿ ವರ್ತಿಸಿ ಬಿಳಿ ಪದರವನ್ನ ಆ ಮೆಗ್ನೀಷಿಯಂ ಲೋಹದ ಮೇಲೆ ಉಂಟು ಮಾಡುತ್ತದೆ. ಇದು ನಾವು ಅದನ್ನು ದಹನ ಕ್ರಿಯೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಬೇಗ ಅದನ್ನು ಏನು ಇಗ್ನಿಷನ್ ಟೆಂಪರೇಚರ್ ರೀಚ್ ಆಗೋಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ನಾವು ಮರಳು ಕಾಗದವನ್ನು ಚೆನ್ನಾಗಿ ತಿಕ್ಕಿ ಆ ಮೆಗ್ನೀಷಿಯಂ ಆಕ್ಸೈಡನ್ನು ಚೆನ್ನಾಗಿ ಹೋದ ನಂತರ ನಾವು ಏನು ದಹಿಸಿದ್ರೆ ನಮಗೆ ಬಿಳಿ ಧೂಮ ರೂಪದ ಮೆಗ್ನೀಷಿಯಂ ಆಕ್ಸೈಡ್ ಸಿಗುತ್ತೆ. ಸಿ ಮೆಗ್ನೀಷಿಯಂ ಆಕ್ಸೈಡ್ ಲೋಹೀಯ ಆಕ್ಸೈಡ್ ಇದು. ಫರ್ದರ್ ನಾವು ಇನ್ನೊಂದು ಕನ್ಫರ್ಮೇಷನ್ ಟೆಸ್ಟ್ ಮಾಡೋದಾದ್ರೆ ಇದು ಲೋಹೀಯ ಆಕ್ಸೈಡ್. ಈ ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲದಂತೆ ವರ್ತಿಸ್ತವೆ. ಈ ಮೆಗ್ನೀಷಿಯಂ ಆಕ್ಸೈಡ್ಗೆ ನಾವು ನೀರನ್ನು ಹಾಕಿದರೆ will get ಪ್ರತ್ಯಾಮ್ಲ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಸಿಗುತ್ತೆ, MgOH twice. ಈ ದ್ರಾವಣವನ್ನು ನಾವು ಲಿಟ್ಮಸ್ ಪರೀಕ್ಷೆ ಮೂಲಕ ಆಮ್ಲೀಯತೆ ಮತ್ತು ಪ್ರತ್ಯಾಮ್ಲೀಯತೆಯನ್ನು ಚೆಕ್ ಮಾಡ್ಬೋದು. ನೀಲಿ ಲಿಟ್ಮಸ್ಗೆ ಯಾವುದೇ ಪ್ರತಿವರ್ತಿಸೋದಿಲ್ಲ. ಅದೇ ಕೆಂಪು litmus, red litmus turns into blue colour. So ಇದರಿಂದ ಕನ್ಫರ್ಮ್ ಆಗುತ್ತೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಯಾವ ರೀತಿ ವರ್ತಿಸ್ತದೆ ಅಂದರೆ ಪ್ರತ್ಯಾಮ್ಲ ರೀತಿ ವರ್ತಿಸ್ತದೆ. ಈ ಲೋಹಿ ಆಕ್ಸೈಡ್ಗಳು ಪ್ರತ್ಯಾಮ್ಲದಂತೆ ವರ್ತಿಸ್ತದೆ ಅನ್ನೋದನ್ನು ನಾವು ಈ ಒಂದು ಆಕ್ಟಿವಿಟಿ ಮೂಲಕ ತಿಳ್ಕೊಳ್ಳೋಣ.
ದಹಿಸಿದಾಗ ಮೆಗ್ನೀಷಿಯಂ ಆಕ್ಸೈಡ್ ಉಂಟಾಗುತ್ತೆ. ಇದು ಮೆಗ್ನೀಷಿಯಂ ರಿಬ್ಬನ್, ಅತ್ಯಂತ ಕ್ರಿಯಾಕಾರಿ ಲೋಹಗಳಲ್ಲಿ ಒಂದು. ಇದು ಸೆಕೆಂಡ್ ಗ್ರೂಪ್ ಎಲಿಮೆಂಟ್ಸ್ಗಳಲ್ಲಿ ಬರ್ತದೆ. ಸೊ ಈ ಮೆಗ್ನೀಷಿಯಂ ದಹಿಸಬೇಕಾದ್ರೆ ಈ ಮೆಗ್ನೀಷಿಯಂ ರಿಬ್ಬನ್ ಮೇಲೆ ಇರ್ತಕ್ಕಂಥ ತೆಳುವಾದ ಬಿಳಿ ಆಕ್ಸೈಡ್ ಪದರವನ್ನು ನಾವು ಮರಳು ಕಾಗದದ ಮೂಲಕ ತೆಗಿಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಇದು ದಹಿಸೋಕ್ಕೆ ಸಹಾಯ ಮಾಡುತ್ತೆ. ಚೆನ್ನಾಗಿ ಮರಳು ಕಾಗದದಲ್ಲಿ ಉಜ್ಜಿ ನಾವು ಅದನ್ನು ದಹಿಸಬೇಕು.
ಈ ಚೈನಾ ಡಿಶ್ ತಗೊಂಡು ಅದನ್ನು ಇಕ್ಕಳ ಸಹಾಯದಿಂದ ದಹಿಸೋಣ. ಗಮನಿಸಿ, ಬಿಳಿ ಪ್ರಕಾಶಮಾನವಾದ ಧೂಮ ಉಂಟಾಗ್ತದೆ. ಈ ಬಿಳಿ ಪ್ರಕಾಶಮಾನವಾದ ಧೂಮವನ್ನು ನಾವು ಮೆಗ್ನೀಷಿಯಂ ಆಕ್ಸೈಡ್ ಎಂದು ಕರೆಯುತ್ತೇವೆ. ಮೆಗ್ನೀಷಿಯಂ ಆಕ್ಸೈಡ್ ಬಿಳಿ ಪ್ರಕಾಶಮಾನವಾದ ಧೂಮ. ಇದಕ್ಕೆ ನಾವು ನೀರನ್ನು ಹಾಕಿದರೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಆಗುತ್ತೆ. ಈ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ನಾವು ಲಿಟ್ಮಸ್ ಪರೀಕ್ಷೆಯನ್ನು ಮಾಡಿದರೆ ಈ ಲೋಹಿ ಆಕ್ಸೈಡ್ಗಳು ಪ್ರತ್ಯಾಮ್ಲ ರೀತಿ ವರ್ತಿಸ್ತವೆ. ರೆಡ್ ಲಿಟ್ಮಸ್ ತೊಗೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ನೋಡಿ, ಕೆಂಪು ಲಿಟ್ಮಸ್ ನೀಲಿ ಟರ್ನ್ ಆಗ್ತಾ ಇದೆ. ಇದರಿಂದ ಪ್ರತ್ಯಾಮ್ಲ ಪರೀಕ್ಷೆಯನ್ನು ಮಾಡ್ಬೋದು. ಲೋಹೀಯ ಆಕ್ಸೈಡ್ಗಳು ಪ್ರತ್ಯಾಮ್ಲ ರೀತಿ ವರ್ತನೆ ಅನ್ನೋದು ಕೂಡ ತೋರಿಸ್ಬೋದು. ಸಿ, ಬ್ಲೂ ಕಲರ್ ನಿಧಾನವಾಗಿ ಟರ್ನ್ ಆಗ್ತಾ ಇದೆ. ಈ ರೀತಿ ಯಾವುದೇ ಒಂದು ರಾಸಾಯನಿಕ ಕ್ರಿಯೆ ನಡಿಬೇಕಾದ್ರೆ ಒಂದು ಹೊಸ ಸಂಯುಕ್ತಗಳು ಉಂಟಾಗಬೇಕಾಗ್ತದೆ, ಅನಿಲ ಬಿಡುಗಡೆ ಆಗಬೇಕಾಗ್ತದೆ, ತಾಪದಲ್ಲಿ ಬದಲಾವಣೆ ಉಂಟಾಗಬೇಕಾಗ್ತದೆ, ಬಣ್ಣದಲ್ಲಿನ ಬದಲಾವಣೆಯನ್ನು.